ವಾತಾವರಣ ವಿಜ್ಞಾನ ಮತ್ತು ಹವಾಮಾನ ಮುನ್ಸೂಚನೆ ಸಾಮರ್ಥ್ಯಗಳನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ನೂತನ ಉಪಕ್ರಮ Mission Mausam. ಹವಾಮಾನ ವೀಕ್ಷಣೆ, ಮಾಡೆಲಿಂಗ್ ಮತ್ತು ಮುನ್ಸೂಚನೆಯಂತಹ ಕ್ಷೇತ್ರಗಳಲ್ಲಿ ಸಂಶೋಧನೆ, ತಂತ್ರಜ್ಞಾನ ಮತ್ತು ಸಾಮರ್ಥ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಎರಡು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆಯನ್ನು ಭೂವಿಜ್ಞಾನ ಸಚಿವಾಲಯವು ಮೇಲ್ವಿಚಾರಣೆ ಮಾಡುತ್ತದೆ. Mission Mausam ಭಾರತದ ಹವಾಮಾನ ಮತ್ತು ಹವಾಮಾನ ಸಂಬಂಧಿತ ವಿಜ್ಞಾನ, ಸಂಶೋಧನೆ ಮತ್ತು ಸೇವೆಗಳನ್ನು ಮಹತ್ತರವಾಗಿ ಉತ್ತೇಜಿಸಲು ಬಹುಮುಖಿ ಮತ್ತು ಪರಿವರ್ತಕ ಉಪಕ್ರಮವಾಗಿರಲಿದೆ. ಸುಧಾರಿತ ವೀಕ್ಷಣಾ ವ್ಯವಸ್ಥೆಗಳು, ಉನ್ನತ ಕಾರ್ಯಕ್ಷಮತೆಯ ಕಂಪ್ಯೂಟಿಂಗ್ ಮತ್ತು ಕೃತಕ ಬುದ್ಧಿಮತ್ತೆ ಮತ್ತು ಮೆಷಿನ್ ಲರ್ನಿಂಗ್ನಂತಹ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಸಂಯೋಜಿಸುವ ಮೂಲಕ Mission Mausam ಹೆಚ್ಚಿನ ನಿಖರತೆಯೊಂದಿಗೆ ಹವಾಮಾನವನ್ನು ಊಹಿಸಲು ಹೊಸ ಮಾನದಂಡವನ್ನು ಸ್ಥಾಪಿಸುತ್ತದೆ. Mission Mausam ಕೇಂದ್ರೀಕರಿಸುವ ಕ್ಷೇತ್ರಗಳು: ಹವಾಮಾನ ಮುನ್ಸೂಚನೆಯಲ್ಲಿ ನಿಖರತೆ, ಸುಧಾರಿತ ಮಾಡೆಲಿಂಗ್, ಸುಧಾರಿತ ರಾಡಾರ್ ಮತ್ತು ಉಪಗ್ರಹ ತಂತ್ರಜ್ಞಾನ, ಹವಾಮಾನ ಸೇವೆಗಳಲ್ಲಿ ನಿಖರತೆ. ನಿರೀಕ್ಷಿತ ಫಲಿತಾಂಶಗಳೇನು? ಮುಂದಿನ ಐದರಿಂದ ಆರು ವರ್ಷಗಳವರೆಗೆ ಹವಾಮಾನ ಸಲಹಾ ಮತ್ತು ನೌಕಾಸ್ಟಿಂಗ್ ತಂತ್ರಜ್ಞಾನಗಳಲ್ಲಿ ವರ್ಧಿತ ನಿಖರತೆಯೊಂದಿಗೆ ಸುಧಾರಿತ ಹವಾಮಾನ ಮುನ್ಸೂಚನೆಗಳು. ಡೇಟಾ ಗುಣಮಟ್ಟ ಮತ್ತು ಮುನ್ಸೂಚನೆಯ ನಿಖರತೆಯನ್ನು ಸುಧಾರಿಸಲು ರಾಡಾರ್ಗಳು ಮತ್ತು ಸ್ವಯಂಚಾಲಿತ ಹವಾಮಾನ ಕೇಂದ್ರಗಳು ಸೇರಿದಂತೆ ವೀಕ್ಷಣಾ ವ್ಯವಸ್ಥೆಗಳಲ್ಲಿ ಸಿಸ್ಟಮ್ ಅಪ್ಗ್ರೇಡ್ಗಳು. ಮಿಷನ್ ಫೋಕಸ್: ಮಾನ್ಸೂನ್ ಮುನ್ಸೂಚನೆಗಳು ಸೇರಿದಂತೆ ತಾತ್ಕಾಲಿಕ ಮತ್ತು ಪ್ರಾದೇಶಿಕ ಮಾಪಕಗಳಲ್ಲಿ ಹೆಚ್ಚು ನಿಖರವಾದ ಮತ್ತು ಸಕಾಲಿಕ ಹವಾಮಾನ ಮಾಹಿತಿಯನ್ನು ಒದಗಿಸಲು ವೀಕ್ಷಣೆಗಳು ಮತ್ತು ತಿಳುವಳಿಕೆಯನ್ನು ಸುಧಾರಿಸುವುದು. ಗಾಳಿಯ ಗುಣಮಟ್ಟ, ತೀವ್ರ ಹವಾಮಾನ ವೈಪರೀತ್ಯಗಳು ಮತ್ತು ಚಂಡಮಾರುತಗಳ ಎಚ್ಚರಿಕೆಗಳು. ಮಂಜು, ಆಲಿಕಲ್ಲು ಮತ್ತು ಮಳೆಯನ್ನು ನಿರ್ವಹಿಸಲು ಹವಾಮಾನ ಮಧ್ಯಸ್ಥಿಕೆಗಳ ಸಾಮರ್ಥ್ಯ ನಿರ್ಮಾಣ ಮತ್ತು ಜಾಗೃತಿ ಮೂಡಿಸುವುದು. ಮಿಷನ್ ಮೌಸಮ್ನ ನಿರ್ಣಾಯಕ ಅಂಶಗಳು: ಸುಧಾರಿತ ಸಂವೇದಕಗಳು ಮತ್ತು ಉನ್ನತ ಕಾರ್ಯಕ್ಷಮತೆಯ ಸೂಪರ್ ಕಂಪ್ಯೂಟರ್ಗಳೊಂದಿಗೆ ನೆಕ್ಸ್ಟ್ ಜನರೇಷನ್ ರಾಡಾರ್ಗಳು ಮತ್ತು ಉಪಗ್ರಹ ವ್ಯವಸ್ಥೆಗಳ ನಿಯೋಜನೆ, ಸುಧಾರಿತ ಭೂಮಿಯ ವ್ಯವಸ್ಥೆಯ ಮಾದರಿಗಳ ಅಭಿವೃದ್ಧಿ, ನೈಜ ಸಮಯದ ದತ್ತಾಂಶ ಪ್ರಸರಣಕ್ಕಾಗಿ ಜಿಐಎಸ್ ಆಧಾರಿತ ಆಟೋಮೇಟೆಡ್ ಡಿಸಿಷನ್ ಸಪೋರ್ಟ್ ಸಿಸ್ಟಮ್ ರಚನೆ. ಅನುಷ್ಠಾನ ಮತ್ತು ಸಹಯೋಗ. ಭೂವಿಜ್ಞಾನ ಸಚಿವಾಲಯದ ಅಡಿಯಲ್ಲಿರುವ ಮೂರು ಪ್ರಮುಖ ಸಂಸ್ಥೆಗಳು ಪ್ರಾಥಮಿಕವಾಗಿ Mission Mausam ಅನ್ನು ಕಾರ್ಯಗತಗೊಳಿಸುತ್ತವೆ. ಅವುಗಳೆಂದರೆ ಭಾರತೀಯ ಹವಾಮಾನ ಇಲಾಖೆ ಐಎಂಡಿ, ಭಾರತೀಯ ಉಷ್ಣವಲಯದ ಹವಾಮಾನಶಾಸ್ತ್ರ ಸಂಸ್ಥೆ ಐಐಟಿಎಂ, ಮಧ್ಯಮ ಶ್ರೇಣಿಯ ಹವಾಮಾನ ಮುನ್ಸೂಚನೆಗಾಗಿನ ರಾಷ್ಟ್ರೀಯ ಕೇಂದ್ರ ಎನ್ಸಿಎಂಆರ್ಡಬ್ಲ್ಯೂಎಫ್. ಹೆಚ್ಚುವರಿಯಾಗಿ ಈ ಮಿಷನ್ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಕೈಗಾರಿಕೆಗಳೊಂದಿಗೆ ಸಹಯೋಗವನ್ನು ಒಳಗೊಂಡಿದ್ದು, ಹವಾಮಾನ ವಿಜ್ಞಾನ ಮತ್ತು ಸೇವೆಗಳಲ್ಲಿ ಭಾರತದ ನಾಯಕತ್ವವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ.